ಬೆಳಗಾವಿಯ ಕ್ರಿಸ್ಮಸ್ ಸಂಭ್ರಮ. ಹೌದು, ಮೂಡಲಗಿ ತಾಲೂಕಿನ ತಿಗಡಿ ಗ್ರಾಮದಲ್ಲಿ ಫಾಸ್ಟರ್ ಡೆವಿನ್ ಐಮನಿ ಮತ್ತು ಶ್ರೀಮಂತ ದೊಡ್ಮನಿಯವರ ಮುಂದಾಳತ್ವದಲ್ಲಿ ಅತಿ ವಿಜೃಂಭಣೆಯಿಂದ ಕೇಕ್ ಕಟ್ ಮಾಡುವ ಮೂಲಕ ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದ ಮುಖ್ಯ ಸಂದೇಶಕರಾಗಿ ಫಾಸ್ಟರ್ ಅನಿಲ್ ಕೌಜಲಗಿ ಇವರು ಕ್ರೈಸ್ತ ಜಯಂತಿ ಕುರಿತು ಅತ್ಯುತ್ತಮವಾಗಿ ದೇವರ ವಾಕ್ಯವನ್ನು ಹೇಳಿದರು. ಅದರಂತೆ ಬ್ರದರ್ಸ್ ಜೀವನ ಇವರು ವಿಶೇಷ ರಾಗಗಳಿಂದ ದೇವರ ಮಹಿಮೆಯನ್ನು ಕೊಂಡಾಡಿದರು. ಈ ಕಾರ್ಯಕ್ರಮದಲ್ಲಿ ಅನೇಕ ಪಾದ್ರಿಗಳು, ಮೂಡಲಗಿ ಎಂವೈಎಫ್ ಯುವಕರು, ಊರಿನ ಮುಖಂಡರು, ಸಮಾಜದ ಹಿರಿಯರು, ಸುತ್ತಮುತ್ತಲಿನ ಹಳ್ಳಿಯ ಭಕ್ತ ಸಮೂಹ ನೂರಾರು ಜನ ಸಾಕ್ಷಿಯಾದರು. ಕಾರ್ಯಕ್ರಮದ ನಿರೂಪಣೆಯನ್ನು ಸಂತೋಷ್ ಗಡಿಕಾರ, ಸ್ವಾಗತ ವಂದನಾರ್ಪಣೆಯನ್ನು ಶ್ರೀಮಂತ ದೊಡ್ಮಣಿ ನಡೆಸಿಕೊಟ್ಟರು.
ಮೊದಲನೇ ಶಬ್ದದಲ್ಲಿಯೇ, ಯೇಸು ಹುಟ್ಟಿದ ಕ್ಷಣದಲ್ಲಿಯೇ ದೇವದೂತನ ಬಾಯಲ್ಲಿ ಒಂದು ಶಬ್ದ ಏನ್ ಬರ್ತಾ ಇದೆ ಅಂತಂದ್ರೆ, ಮಾತೇನ್ ಬರ್ತಾ ಇದೆ ಅಂದ್ರೆ, ಹೆದರಬೇಡಿರಿ. ಇಡೀ ಅಲ್ಲಿರುವಂತ ಜನರ ಒಳಗಿರುವಂತ ಭಯವನ್ನೇ ತೆಗೆಯುವಂತ ಒಂದು ಮಾತು ಬರ್ತಾ ಇದೆ. ಏನಂದ್ರೆ, ಹೆದರಬೇಡಿರಿ. ಮೊದಲನೇ ಮಾತು ಹೆದರಬೇಡಿರಿ, ಕೇಳಿರಿ.
ಜನರಿಗೆಲ್ಲ
ಇಡೀ ಜನರಿಗೆಲ್ಲ
ಮಹಾ ಸಂತೋಷವನ್ನುಂಟು ಮಾಡುವ.
ಗಮನಿಸಿ ನನ್ನ ಪ್ರೀತಿಯ ದೇವರ ಮಕ್ಕಳು, ಇವತ್ತು ಅನೇಕ ಜನರಿಗೆ ಇವತ್ತು ಏನ್ ತಿಗಡಿ ಒಳಗಡೆ ಈ ರೀತಿ ಓಪನ್ ಮೀಟಿಂಗ್ ಮಾಡ್ತಾ ಇದ್ದಾರೆ, ಆಚರಣೆ ಮಾಡ್ತಾ ಇದ್ದಾರೆ ಅಂತ ಅನೇಕ ಮಕ್ಕಳು ಅಂದುಕೊಂಡಿರಬಹುದು. ಅದರ ಸಂಗಡ ಓ ಕ್ರಿಸ್ಮಸ್ ಇದು ಕ್ರೈಸ್ತರ ಹಬ್ಬ ಎಂಬುದಾಗಿ ತಿಳ್ಕೊಂಡಿರಬಹುದು. ಇನ್ನು ಕೆಲವರು ಆ ಒಂದು ಕ್ರೈಸ್ತರ ಒಂದು ಪ್ರಚಾರ ಮಾಡ್ತಾ ಇದ್ದಾರೆ ಎಂಬುದಾಗಿ ಅಂದುಕೊಂಡಿರಬಹುದು. ನನ್ನನ್ನ ಕೇಳುವ ದೇವರ ಮಕ್ಕಳೇ, ಗಮನಿಸಿರಿ, ಇದು ಕ್ರೈಸ್ತರ ಹಬ್ಬನೂ ಅಲ್ಲ ದೇವರ ಮಕ್ಕಳೇ.
ಹೃದಯದಲ್ಲಿ ನೊಂದವರು ಏರಣ ಏರಣ ವೇಷವೆಲ್ಲ ಯೇಸುವಿನ ನಾಮದಲ್ಲೇ ಗಾಯ ಕಟ್ಟುವೆ ದೇಶವೆಲ್ಲ ಯೇಸುವಿನ ನಾಮದಲ್ಲೇ. ಅಭಿಷೇಕ ನನ್ನ ಮೇಲೆ, ಪರಿಶುದ್ಧಾತ್ಮನು ನನ್ನೊಳಗೆ. ಅಭಿಷೇಕ ನನ್ನ ಮೇಲೆ, ಪರಿಶುದ್ಧಾತ್ಮನು ನನ್ನೊಳಗೆ. ಅಭಿಷೇಕ ನನ್ನ ತಲೆ ಮೇಲೆ, ಪರಿಶುದ್ಧಾತ್ಮನು ನನ್ನೊಳಗೆ.